Hi friends, Nisarga dairy farm today Shivamogga. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ತಿಂಡಿ ಆಗಿರ್ಬೋದು. ಎಲ್ಲ Nisarga dairy farm YouTube, Facebook ಅಥವಾ ಇನ್ಸ್ಟಾಗ್ರಾಮ್ ಎಲ್ಲ ನಮ್ಮ ನಿಸರ್ಗ ಡೈರಿ ಫಾರ್ಮ್ ವಾಚ್ ಮಾಡ್ತಿರೋರಿಗೆ ಸ್ವಾಗತ ಸುಸ್ವಾಗತ. ನೋಡಿ, ನಿಸರ್ಗ ಡೈರಿ ಫಾರ್ಮಿಗೆ ಹಸುಗಳು ಬಂದಿದ್ದಾವೆ ಇವತ್ತು. ಪ್ರತಿಯೊಂದು ನೋಡ್ತಾ ಹೋಗಿ, ಒಂದೊಂದೇ ನೋಡ್ತಾ ಹೋಗಿ. ಎಲ್ಲ ಈಗ ಬಂದಿದೆ, ಒಂದು ಬೆಳಿಗ್ಗೆ ಎಂಟು ಗಂಟೆಗೆ ಬಂದಿದೆ. ಎಲ್ಲರೂ ರಿಲ್ಯಾಕ್ಸ್ ಮಾಡ್ತಾ ಇದ್ದಾರೆ, ಕುತ್ಕೊಂಡಿದ್ದಾರೆ. ರಿಯಾಲಿಟಿ ಇದು, ರಿಯಾಲಿಟಿ. ಯಾಕಂದರೆ ನೋಡಿ, ಇನ್ನೂ ಒಂದು ಫ್ರೆಶ್ ಆಗಿಲ್ಲ, ಒಂದು ಫ್ರೆಶ್ ಆಗ್ತಾ ಇಲ್ಲ. ರಿಯಾಲಿಟಿ ಒಂದೊಂದೇ ನೋಡ್ತಾ ಹೋಗಿ. ನಿಮಗೆ ಯಾವುದು ಲೈಕ್ ಆಗುತ್ತೆ ಶೇರ್ ಮಾಡಿ, ಕಮೆಂಟ್ ಕಮೆಂಟ್ ಮಾಡಿ, ಲೈಕ್ ಕೊಡಿ. ಹಾಲು ಕರು ಇದೆಯಾ ಮೇಡಮ್? ಎಸ್, ಕರುಗಳು ಇದೆ, ಅವೈಲೇಬಲ್ ಇದೆ. ಇದು ಒಂದಾಗಿದೆ, ಇದು ಒಂದಾಗಿದೆ ನೋಡಿ. ಕೆಲವೊಂದು ಬುಕ್ ಮಾಡಿದ್ದಾರೆ. ಇವತ್ತು ಅವ್ರು ಅಪ್ಡೇಟ್ ಕೊಟ್ಟರೆ ಅವರಿಗೆ, ಇಲ್ಲಾಂದರೆ ಯಾರು ಫಸ್ಟ್ ಅಪ್ಡೇಟ್ ಮಾಡ್ತಾರೆ ಅವ್ರಿಗೆ ಹೋಗುತ್ತೆ. ಬುಕ್ ಮಾಡೋರು ಬೇಗ ರೆಸ್ಪಾನ್ಸ್ ಮಾಡಬೇಕು, ಬ್ಯಾಲೆನ್ಸ್ ಪೇಮೆಂಟ್ ಹಾಕಬೇಕು, ಎಸ್ ಆರ್ ನೋದಲ್ಲಿ ಹೇಳಬೇಕು. ಈಗ ಯಾರು ಫಸ್ಟ್ ಚಾಯ್ಸ್ ಮಾಡ್ತಾರೆ ಅವ್ರಿಗೆ ಹೋಗುತ್ತೆ. ಒಂದೊಂದೇ ನೋಡ್ತಾ ಹೋಗಿ. ಕಾಸ್ಟ್ ಹೇಳಿ ಮೇಡಮ್. ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟಲ್ಲಿ ಕಳಿಸಿ, ಅದ್ರ ಡೀಟೇಲ್ಸು ಅದು ಪ್ರೈಸು ಹೇಳ್ತೀನಿ. ಹಾಂ, ಕರುದು ಎಲ್ಲ ಕರುಗಳು ಇದು ನೋಡಿ, ಐಷಿಯರ್ ಮಿಕ್ಸ್ ಇದೆ ಎಚ್ ಎಫ್ ಅಲ್ಲಿ. ಏ ತೋತಾ ತೋತಾ ಎಹ್ತೇಶಾಮ್ ಆ ಗಯಾ ಹೈ ದೇಖೋ. ಒಂದೊಂದೇ ನೋಡ್ತಾ ಹೋಗಿ. ಪಾಸ್ ಜಾओ, ಎಹ್ತೇಶಾಮ್ ಆಯಾ ಹೈ.
ಇದು ನೋಡಿ ಬನ್ನಿ ಸರ್, ರಾಜ ನಾಗರಾಜ್ ಅವರೇ. ಇದು ನೋಡಿ ಕರ ಹಾಕಿರೋದು, ಹೆಣ್ಕರ, ಬ್ಯೂಟಿಫುಲ್ ಕರ, ವರ್ಲ್ಡ್ ವೈಡ್. ಇದು ಬುಕ್ ಆಗಿದೆ. ಇದು ತಾಯಿಗಿಂತ ಮಗಳು ಬ್ರೀಡ್. ಒಂದು ಹತ್ತು ನಿಮಿಷ ಬಿಟ್ಟು ಕಾಲ್ ಮಾಡಿ. ಲೈವಲ್ಲಿದ್ದೀವಿ, ಯಾರು ಕಾಲ್ ಮಾಡ್ತಾ ಇದ್ದೀರಾ? ನಮ್ಮ ಲೈವಲ್ಲಿದ್ದರೆ ದಯಮಾಡಿ ಲೈವ್ ಮುಗಿದ ನಂತರ ಕಾಲ್ ಮಾಡಿ, ಲೈವ್ ಆದಮೇಲೆ ಕಾಲ್ ಮಾಡಿ. ಒಂದೊಂದೇ ಕರು ನೋಡಿ. ಲೈವ್ ಮುಗಿದ ಮೇಲೆ ಕಾಲ್ ಕಾಲ್ ಮಾಡಿ. ಸಲ್ಮಾನ್ ಗುಬಲ ನಮಸ್ತೆ ಮೇಡಮ್. ನಮಸ್ತೆ ಸರ್. ಆಯಪ್ಪ ಅವರೇ ನಮಸ್ತೆ. ಏಕೆ ಉಠಾದು ಲೈವ್ ಕರ್ ರಹಿ. ಒಂದೊಂದೇ ನೋಡ್ತಾ ಹೋಗಿ, ಅಪ್ಡೇಟ್ ಮಾಡ್ತೀನಿ. ನಿಮಗೆ ಯಾವುದು ಲೈಕ್ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಕಳಿಸ್ಬೇಕು, ಅದ್ರ ಡೀಟೇಲ್ಸ್ ಹೇಳ್ತೀನಿ. ಅಗೇನ್ ಲೈವ್ ಆದಮೇಲೆ, ಲೈವ್ ಮುಗಿದ ಮೇಲೆ, ಮಧ್ಯದಲ್ಲಿ ದಯಮಾಡಿ ಕಾಲ್ ಮಾಡಬೇಡಿ. ಕ್ಲೀನಾಗಿ ಅಷ್ಟು ನೋಡ್ಕೊಳ್ಳಿ. ಇದು ನೋಡಿ ಪೆರಿಮೇಕರ್, ಪೆನಿಲೈನ್ ಪೆನಿಲೈನ್ ಪೂರ ಕೊಟ್ಟಾದು ಟಾಪ್ ಆ್ಯಂಡ್ ಟಾಪ್ ಇದೆ. ಒಂದೊಂದೇ ನೋಡ್ತಾ ಹೋಗಿ. ನೋಡೋಕ್ಕೆ ನೋಡೋಕ್ಕೆ ನಮ್ಮಲ್ಲಿ ಪೇಮೆಂಟ್ ಏನಿಲ್ಲ, ಆರಾಮಾಗಿ ನೀವು ಎಂಜಾಯ್ ಮಾಡ್ಬೋದು ಫೋನಲ್ಲೇ ನೋಡಬೇಕು ಅಂದರೆ. ಎಕ್ಸ್ಪೀರಿಯನ್ಸ್ ಇದ್ದವರಿಗೆ ಅಥವಾ ಹಸು ಸಾಕಾಣಿಕೆ ಮಾಡೋರಿಗೆ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಇದೆ ಇದೆ ಅಂತ ಹಸುಗಳು. ಅದರಲ್ಲೇ ಚಾಯ್ಸ್ ಮಾಡ್ತಾರೆ ಎಲ್ಲರೂ, ಎಕ್ಸ್ಪೀರಿಯನ್ಸ್ ಹೋಲ್ಡರ್. ಒಂದೊಂದೇ ನೋಡ್ತಾ ಹೋಗಿ. ಇದು ನೋಡಿ ಪಂಜಾಬ್ ರಾಣಿ, ಪಂಜಾಬ್ ರಾಣಿ. सलमान इधर आ जाओ, एक एक बताते जाओ।
हाँ हाँ,
ಕಿತ್ನೆ ದಾಂತ್ಗೆ ಖೀರಿ ಹೈ, ಅಲ್ಲಿ ಇನ್ನೂ ಮಾಡಿಲ್ಲ.
खीरी है। बीस महीना की,
ಮಿಲ್ಕ್ ಟೀತ್, ಮಿಲ್ಕ್ ಮೀತ್
बीस महीना की,
ಬೀಸ್ ಮೈನ್ ಇಪ್ಪತ್ತು ಇಪ್ಪತ್ತು ತಿಂಗಳದು ಹಸು ಇದು. ಎಷ್ಟು ದಿನ ಕಿತ್ನೆ ದಿನ ಲೇಗಿ?
अट्ठाईस दिन।
ಅಭಿ ಏಕ್ ಮಹಿನಾ ಲೇಗಿ, ಆಗೆ ಪೀಛೆ ಏಕ್ ಮಹಿನಾ. ಒಂದು ತಿಂಗಳು ಟೈಮ್ ಇದೆ ಇನ್ನು ಕರ ಹಾಕೋದು. ನೋಡಿ ದೊಡ್ಡ ರಾಸು, ದೊಡ್ಡ ರಾಸು ಇಸ್ಕೋ ಹಟ ಕಣ ಇದಕ್ಕೆ ದೊಡ್ಡ ರಾಸು ನೋಡಿ. ನೋಡಿ ಇನ್ನು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ದಿವಸ ಟೈಮ್ ಇದೆ. ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಇದ್ದವರು ಮಾತ್ರ ಇದನ್ನ ಅವೈಲೇಬಲ್ ಮಾಡ್ಕೊಳ್ಳಿ. ಎಕ್ಸ್ಪೀರಿಯನ್ಸ್ ಇದ್ದವರು ಮಾತ್ರ ಅವಕಾಶ ಇದೆ.
एक खीरी है,
ಇದು ನೋಡಿ ಸರಿ, ಪೆನಿಲೈನ್, ಪೆನಿ ಮೇಕರಲ್ಲಿ ಪೆನಿ ಪೆನಿಲೈನ್ ಅಂತ ಫಸ್ಟ್ ಲಾಕ್ಟೇಷನ್. ಇದು ಸಹ ಇದು ಮಿಲ್ಕ್ ಟೀತು, ಇದು ಮಿಲ್ಕ್ ಟೀತು, ಇದು ಮಿಲ್ಕ್ ಟೀತು. ಇದು ಫಸ್ಟ್ ಲಾಕ್ಟೇಷನ್ನು.
चार दार
ನಾಲ್ಕು ಹಲ್ಲು, ತಾಯಿಕ್ಕಿಂತ ಜಾಸ್ತಿ ಬ್ರೀಡ್, ತಾಯಿಕ್ಕಿಂತ ಜಾಸ್ತಿ breed. First lactation already book ಆಗಿದೆ. ಇದು ಸಹ ಫಸ್ಟ್ ಲಾಕ್ಟೇಷನ್.
खीरी है, खीरी।
ಕಿತ್ನಾ ಟೈಮ್ है इसका?
इसका एक मिनट,
ಏಕ್ ಮಹಿನಾ, ಏಕ್ ಮಹಿನಾ, ಒಂದು ಮಂತ್ ಇನ್ನೂ ಬಾಕಿ ಇದೆ. ಪ್ರೆಗ್ನೆಂಟ್ ಇನ್ನು ಒಂದು ಮಂತ್ ಬಾಕಿ ಇದೆ. ಇದು ಸಹ ಬುಕ್ ಆಗಿದೆ, ಇದು ಸಹ ಬುಕ್ ಆಗಿದೆ. ಇದು ಒಂದು ಎಪ್ಪತ್ತು, ಪೆನಿ ಮೇಕರ್ ಒಂದು ಎಪ್ಪತ್ತು. ಇಸ್ಕಾ ಟೈಮ್ ಕಿತ್ನಾ ಹೈ ಪೆನಿ ಮೇಕರ್ ಕಾ?
एक महीना।
ಒಂದು ಆಸುಪಾಸು ಮೇ ಬಿ ಒಂದು ಮಂತ್ ಟೈಮ್ ಇದೆ. ಇದು ಸಹ ಒಂದು ಎಪ್ಪತ್ತು, ಇದು ಎರಡು ಎಪ್ಪತ್ತು, ಎರಡು ಎಪ್ಪತ್ತು. ಇದು ಆಲ್ರೆಡಿ ಬುಕ್ ಆಗಿದೆ, ಇದು ಆಲ್ರೆಡಿ ಬುಕ್ ಆಗಿದೆ. ಇದು ಕರ, ಇದು ಕರುಗಳು ನೋಡಿ, ಕರುಗಳು. ಇದು ಬುಕ್ ಆಗಿದೆ. ಕುಮ್ಸಿ ಬುಕ್ ಆಗಿದೆ ಇದು, ಇದು ಮತ್ತೆ ಇದು ಕುಮ್ಸಿ ಬುಕ್ ಆಗಿದೆ. ಈಗ ಪ್ರೆಸೆಂಟ್ ಬುಕ್ ಆಗಿರೋದು. ಈವ್ನಿಂಗ್ ಹೊರಡುತ್ತೆ ರಿಲ್ಯಾಕ್ಸ್ ಆಗಿ. ಈ ಕರು ಮತ್ತೆ ಇದು ಹಸು, ಕರು ಹಾಕಿರೋದು ಹಸು ಮತ್ತೆ ಇದು ಕರು,
खीरी, कोई दांत नहीं इसका, बच्चा।
ಎರಡು ಕುಮ್ಸಿಗೆ ಹೋಗುತ್ತೆ ಈವ್ನಿಂಗ್. ನೋಡಿ ಇದು ಸಹ ಕರು. ನಾಗರಾಜ್ ಅವರೇ, ನಿಮಗೆ ಯಾವುದು ಚಾಯ್ಸ್ ಆಗುತ್ತೆ ಅಪ್ಡೇಟ್ ಮಾಡ್ಕೊಳ್ಳಿ ಬೇಗ ಬೇಗ. ಯಾಕಂದ್ರೆ ನನಗೆ ಅದು ಇಷ್ಟ ಆಯ್ತು ಅಂತ ನೀವು ನನಗೆ ಹೇಳ್ಬಾರ್ದು, ಓಕೆನಾ? ಬೇಗ ನಿಮಗೆ ಒಂದು ಆಪ್ಷನ್ ಇದೆ, ಬೇಗ ನಿಮಗೆ ಯಾವ ಚಾಯ್ಸ್ ಆಗುತ್ತೆ ಅದು ನಿಮ್ದೀಗ. ನೋಡಿ ಇದು ಸಹ ಎಲ್ಲ ಮಿಲ್ಕ್ ಟೀತು, ಎಲ್ಲ ಏನು ಹಲ್ ಮಾಡಿಲ್ಲ, ಯಾವುದು ಹಲ್ ಮಾಡಿಲ್ಲ. ಪ್ರತಿಯೊಂದು ಕರು ನೋಡಿ, ಪ್ರತಿಯೊಂದು ಅಪ್ಡೇಟ್ ಮಾಡಿ ನೋಡಿ, ಒಂದೊಂದೇ ನೋಡ್ತಾ ಹೋಗಿ.
ಇದು ಪೆನಿ ಮೇಕರ್ ನೋಡಿ, ಸೂಪರ್ ಆಗಿದೆ. ಇದನ್ನು ಬಿಚ್ಕೊಳ್ಳಿ, ಬಿಚ್ಕೊಳ್ಳಿ. ಅದು ಪೆನಿ ಮೇಕರ್ ಅಂದರೆ ಫುಲ್ ಪೆನಿ ಮೇಕರ್ ಅಲ್ಲ, ಅದು ಫುಲ್ ಪೆನಿ ಮೇಕರ್.
मैडम
ಹ್ಞೂ
लेकिन लैब देख रहा है, लैब देख रहा है।
ಹಾಂ ನೋಡಿ, ನಡೆಸಿ ನೋಡಿ. ಈ ಕಡೆ ಈ ಕಡೆ ತಳ್ಳಿ, ಈ ಕಡೆ ನೆರಳಲ್ಲಿ ಕರು ಹತ್ತು ತಿಂಗಳು, ಹತ್ತು ತಿಂಗಳು ನೋಡಿ. ನೋಡಿ ಬಾಟಮ್ ನೋಡಿ. ಇನ್ನು ಆಮೇಲೆ ಕುಡಿತಾ ಇತ್ತು, ಕುಡಿಯುತ್ತೆ ಅದು. Cost cost seventy five thousand, seventy five thousand ನೋಡಿ, ಸೆವೆಂಟಿ ಫೈವ್ ತೌಸಂಡ್ ಇದಕ್ಕೆ. ಪ್ರತಿಯೊಂದು ಕರು ಸೆವೆಂಟಿ ಫೈವ್ ತೌಸಂಡ್ ನೋಡಿ. ಅದೇ ಥರ ನೋಡಿ ಕಟ್ಟಿ ಅದು. ಬ್ರೀಡ್ ಬ್ರೀಡ್ ಬೇಕು ಅಂದರೆ ನಿಸರ್ಗ ಡೈರಿ ಫಾರ್ಮಲ್ಲಿ ನೋಡಿ ಎಲ್ಲ ಮೇವ್ತಾ ಇದೆ. ಪ್ರತಿಯೊಬ್ಬ ಕಮೆಂಟ್ ಕೊಡಬೇಕು ಕರು ಬೇಕಾದವರು. ಮೇ ಬಿ ನೆಲಮಂಗ್ಲದವ್ರೇನು, ನೆಲಮಂಗ್ಲದವರು ನನಗೆ ಕಾಲ್ ಮಾಡಿದ್ರು, ಮೇಡಮ್ ಐದು ಕರುಗಳು ಬೇಕು ಅಂತ ಒಂದೇ ಟೈಮಿಗೆ. ರೆಡಿ ಇದೆ ನೋಡಿ, ಯಾರಿಗೆ ಎರಡು ಮೂರು ಬೇಕು ರೆಡಿ ಇದೆ. ಇವತ್ತು ಒಂದೇ ಒನ್ ಡೇ ಮಾತ್ರ, ಇವತ್ತು ಒನ್ ಡೇ ಮಾತ್ರ. ಯಾರಿಗೆ ಕರುಗಳು ಬೇಕು ರೆಡಿ ಇದೆ.
अच्छी है।
ಉಸ್ಕೋ ಬೋಲೋ, ಉಸ್ಕೋ ಉಸ್ಕೋ ಬೋಲೋ.
इधर देखो इसका अंकल कितना कितना लंबा।
ನೋಡಿ ನೋಡಿ, ನಿಮಗೆ ಯಾವುದು ಲೈಕ್ ಆಗುತ್ತೆ ಅದ್ರ ಬಗ್ಗೆ ಕೇಳಿ ಅವರಿಗೆ, ಅವ್ರು ಹೇಳ್ತಾರೆ ಯಾವುದು ಅಂತ.
जाके।
ಅದೇ ಐಶೇರ್ ಮಿಕ್ಸ್ ಬರುತ್ತೆ ನೋಡಿ, ಐಶೇರ್ ಐಶೇರ್ ಆಗುತ್ತೆ ನೋಡಿ.
ऐश्वर ऐश्वर ओ ऐश्वर ओ अली गणित को बताइए।
ಟಾಪ್ ಬ್ರೀಡ್ ನೋಡಿ, ಹೋಲಿ
ओ ऐश्वर
ಹಾಂ ಓ ಐಶೇರನ ನೋಡಿ.
ओ ऐश्वर
ಇದು ಎರಡೂ ಸಹ ಐಶೇರಲ್ಲಿ ಬರುತ್ತೆ ನೋಡಿ, ರೆಡ್ಡಿನ ಐಶೇರಲ್ಲಿ ಮಿಕ್ಸ್ ಆಗಿರುತ್ತೆ. ಇದು ಸಹ ಎಚ್ ಎಫ್ ಅಲ್ಲಿ
सेठ का बात जाता नहीं।
हाँ?
हाँ, इस पर टॉप टू टॉप है। वो आया है मैडम को बात कराने के लिए।
क्यों?
सर वो ಮೇಡಮ್ को बात कराने के लिए आया है। ನೋಡಿ, ಒಂದಕ್ಕೊಂದು ಟಾಪ್ ಟಾಪು. ನಿಮಗೆ ಯಾವುದು ಬೇಕು ಅದನ್ನು ನನಗೆ ಸ್ಕ್ರೀನ್ಶಾಟ್ ಕಳಿಸಿ, ಅದ್ರ ಡೀಟೇಲ್ಸ್ ಹೇಳ್ತೀನಿ. Seventy five, no arguments. Seventy five, only seventy five. One ಹತ್ತು ದಿನ ಹದಿನೈದು ದಿವಸದ ಹತ್ತು ದಿವಸ ಹದಿನೈದು ದಿವಸದ ಒಳಗಡೆ ನೀವು ಸೆಮೆನ್ ಹಾಕ್ಕೋಬೋದು. ಸೆಮೆನಿಗೆಲ್ಲ ಬಂದಿರೋದು, ನೋ ಡೌಟ್. ಸೆಮೆನನ್ನು ಅಪ್ಡೇಟ್ ಮಾಡ್ಕೋಬೋದು. ಒಂದು ಸೆಮೆನ್ ಕಳ್ದಿ ಹಾಕ್ಕೊಳ್ಳಿ ಅಥವಾ ಡೈರೆಕ್ಟಾಗಿ ಹಾಕೋ ಹಾಕಿ. ಪ್ರೆಸೆಂಟ್ ಸೆವೆಂಟಿ ಫೈವ್ ನೋಡ್ಕೊಳ್ಳಿ ನಾಗರಾಜ್ ಅವರೇ, ಕ್ಲೀನಾಗಿ ಯಾವುದು ಬೇಕು ನಿಮಗೆ. ಈಗ ಆಫರ್ ಇದೆ, ನೀವು ಎದುರುಗಡೆ ಇದ್ದೀರಾ, ನಿಮಗೆ ಆಫರ್ ಯಾವುದು ಬೇಕಾದರೂ ಅದು ಬುಕ್ ಆಗಿರೋದನ್ನು ಕೊಡ್ತೀನಿ ಸಹ. ಬೇಗ ಕಮೆಂಟ್ ಕೊಟ್ಟಿಲ್ಲ ಅಂದರೆ ಅವರು. Thank you Gautam sir, thank you Anjaneyappa ಅವರೇ. ಬ್ರೀಡ್ ಬ್ರೀಡ್ ಅಂದ್ರೇ Nisarga dairy farm, ಯಾವತ್ತೂ ರಿಯಾಲಿಟಿನೇ. Nisarga dairy farm ಅಂದರೆ breed. Sir super breed sir Raja. Thank you Raja ಅವರೇ. ನಿಮಗೆ ಅನ್ನಿಸ್ತಾ ಇದೆ ಏನೋ ಇದು ಥರ ತಗೋಬೇಕಿತ್ತು ಅಂತ ರಾಜ ಅವರಿಗೆ. ಮನಸ್ಸಿಲ್ಲೇ ಇದೆ ಪೂರ್ತಿ ರಾಜ ಅವರಿಗೆ. ಕರು ಕೇಳೋ ಕೇಳೋರು ತುಂಬ ಜನ, ತುಂಬ ವ್ಯಕ್ತಿಗಳು ಕಾಲ್ ಮಾಡಿದ್ರು ನನಗೆ. ಅವರಿಗೆ ಇವತ್ತು ಆಫರ್ಸ್ ಇದೆ ನೋಡಿ, ತಗೊಳ್ಳೋ ಆಫರ್ ಇದೆ. ಪೇಮೆಂಟ್ ಆಫರ್ ಅಲ್ಲ, ಕರುಗಳು ಆಫರ್. ಬ್ರೀಡ್ ಒಂದು ತಿಂಗಳಲ್ಲಿ ಸೆಮೆನ್ ಹಾಕೋಬೋದು, ಒಂದು ತಿಂಗಳಲ್ಲಿ ಆಸುಪಾಸು ಸೆಮೆನ್ ಹಾಕೋಬೋದು ಆರಾಮಾಗಿ. ಅಬ್ದುಲ್ ಗನಿ, ಎಸ್, ಫುಡ್ ಬರುತ್ತೆ, ವೇಟ್ ಮಾಡಿ, ನಾಳೆ ಸಿಗುತ್ತೆ. ಚಂದನ್ ಕುಮಾರ್, ಮೋಹನ್ ಕುಮಾರ್ ಗೌಡ, ನಾಲ್ಕು ಕರು ಅಷ್ಟು ಮೇಡಮ್. ಒನ್ಸ್ ಅಗೇನ್ ಯಾರು ಕಾಲ್ ಮಾಡ್ತಾ ಇದ್ದಾರೆ? ಮಂಜು ಬ್ರೀಡ್ ಯಾರು ತಗೊಳಲ್ಲ, ಯಾರು ತಗೊಳಲ್ಲ ಎಪ್ಪತ್ತೈದಕ್ಕೆ ಮೂವತ್ತಿಗೆ ಬಿಡಿ. ಚಂದನವರೇ, ಬ್ರೀಡ್ ಅಂತ ಗೊತ್ತಿರೋರಿಗೆ, ಬ್ರೀಡ್ ಅಂತ ಬ್ರೀಡ್ ಅಂದ್ರೆ ಏನು ಅಂತ ಗೊತ್ತಿರೋರಿಗೆ ಅವ್ರು ಅಪ್ಡೇಟ್ ಮಾಡ್ಕೊಂತಾರೆ. Don't worry, be happy. Thirty five ಬಂದಾಗ ನೀವು ಬನ್ನಿ. ಥರ್ಟಿ ಫೈವ್ ನೋ, ಈಗಿಲ್ಲ, ಯಾವುದೂ ಇಲ್ಲ. ಬ್ರೀಡ್ ಗೊತ್ತಿರೋರು ಅದನ್ನ ಪ್ರಶ್ನೆ ಮಾಡೋದು, ಬ್ರೀಡ್ ಗೊತ್ತಿಲ್ದವರು ಅದು ಪ್ರಶ್ನೆನೇ ಮಾಡಲ್ಲ, ಅವಶ್ಯಕತೆನೇ ಇಲ್ಲ ಅವ್ರಿಗೂ. ಎಲ್ಲ ನೋಡಿ ಫ್ರೆಶ್ ಅಪ್ ಆಗ್ತಾ ಇದೆ. ಗೊಬ್ಬರದಲ್ಲಿ ಗೊತ್ತಾಗ ಗೊತ್ತಾಗುತ್ತೆ ನೋಡಿ ಹಸುಗಳು ಹೇಗಿದಾವೆ, ಆರೋಗ್ಯವಾಗಿದೆಯಾ. ಗೊಬ್ಬರ को क्यों पानी मार रहे हो? ಬೇಕಾದವರಿಗೆ ಕೊಡಕ್ಕಾಗ್ತಾ ಇಲ್ಲ. अस्सलाम वालेकुम। चांद निकल गया, चांद सर। हाँ <laughs> सलमान, आज क्या चांद इधर निकल गया?
कहाँ चले गए?
शौकत भाई आ गए हैं।
मछली पानी देख।
नहीं, ये ये दली सर, ये थर्ड वन, थर्ड वन। हाँ ये देखो,
देखो। खीरी बीस महीना की,
दांत नहीं अभी मिल्क टीथ वो पूरे भी।
बीस महीना की।
बड़ी है।
हाँ मिल्क टीथ देखो कैसे।
बात करी नहीं।
नहीं दांत कर को नहीं। दो सत्तर दो सत्तर दांत कर को नहीं, खाली खोलो गाइयो खोलो
थोड़ा भारी है थोड़ा।
खोल के दिखाओ।
ठीक है, फ्रूट का लगा, फ्रूट का,
ब्रूट का सीमेंट सीमेंट डिटेल सब है पूरा है।
फ्रूट का ठीक बना।
खोला शौकत भाई, हाँ खोला ले लगा इधर नहीं मारती जाओ, ए क्या मारती नहीं मारती जाओ तुम्हें आ, तुम्हें मार मारा
खोलना।
बहुत प्यारी है, उसका हाथ पकड़ के हाथ में आ जाएगी, बहुत अच्छी है।
नसीब में रहना है नहीं पालने वाले के। ಮಿಲ್ಕ್ ಟೀತ್ ಇನ್ನು ಒಂದು ತಿಂಗಳು ಟೈಮ್ ಇದೆ, ಇನ್ನು ಒಂದು ತಿಂಗಳು. ಎರಡು ಎಪ್ಪತ್ತು. ಶೌಕತ್ ಭಾಯಿ ಮಿಲ್ಕ್ ಟೀತು ಫಸ್ಟ್ ಲ್ಯಾಕ್ಟೇಷನ್ ಫಸ್ಟ್ ಲ್ಯಾಕ್ಟೇಷನ್ ಇಮೇಜಿನ್ ಮಾಡ್ಕೊಳ್ಳಿ ಯಾವ ತರ ಇರಬಹುದು ಅಂತ. ಅನುಭವ ಅನುಭವರಿಗೆ ಮಾತ್ರ ಅವಕಾಶ, ಅನುಭವಸ್ಥರಿಗೆ ಮಾತ್ರ ಅವಕಾಶ, ಅನುಭವಸ್ಥರಿಗೆ ಮಾತ್ರ ಅವಕಾಶ ನೋಡಿ. ये पेनी लाइन ये भी एक महीना बाकी है।
हम्म।
ये भी मिल्क टीथ, हाँ
ये
सभी खीरी है सभी।
ये भी मिल्क टीथ, ये भी फर्स्ट लैक्टेशन ट्वेंटी फाइव के ऊपर देना हो सभी।
अच्छा दूध देती हो।
चलन भाई कितना दूध देती हो? पहले मैं पैंतीस दस पैंतीस दस पहले मैं ले के दिया दिया पैसा पूरा बात
फर्स्ट लैक्टेशन में ये ये वाली बड़ी,
बड़ी गाड़ी
ये बड़ी बंदर से।
हाँ बड़ी पैंतीस प्लस का उसका माँ का रिकॉर्ड अच्छा है, सत्तर अस्सी पर सात कितना है इसका माँ का रिकॉर्ड? सत्तर पर छः की, की
हाँ मरगा
उसके अम्मा माँ का रिकॉर्ड। एक्सपीरियंस वाले ले लग जाना देखो ना मैं। हाँ अच्छी अच्छी है वो, चिपके गाया पालने वाले ले लग जाने वाले हमें। पाड़िया देखो पाड़िया, हाँ हाँ,
होते देखो अठारह बारह तीन लाख रुपये देता नहीं बात
ये एक हुआ तीन लाख से
देता नहीं उन्हें छोड़ो जरा तीन महीने की बछड़ी।
तीन महीने की बछड़ी तीन लाख रुपए वो जो देता नहीं का सुने। वो ती वो बछड़ी को सात जने लगी सो, सात जने एक बछड़ी को। लक्ष्मी नारायण मैडम ಹಸು ಯಾವುದು ರೇಟ್ ಸಿಗುತ್ತಾ? ಹ್ಞೂ, ಬ್ಲ್ಯಾಕ್ अच्छा, ब्लैक अच्छा, अच्छे अच्छे मस्त बछड़े अच्छे हैं।
तो गाँव में की है।
ये नहीं नहीं, ये ये चार है ना, डायरेक्ट सीमेंट डाले जाओ, रेडी है।